ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತು ನನ್ನ ವಿಡಿಯೋ ಏನಂದರೆ ನಮ್ಮ ಮೈಸೂರು ಬಸ್ ಸ್ಟ್ಯಾಂಡ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ Mysuru bus stand super high tech ಆಗಿದೆ. ಹೊರ್ಗಡೆಯಿಂದ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ವ. ಬ ಬಸ್ ಸ್ಟ್ಯಾಂಡ್ ಒಳಗಡೆ ನಿಮಗೆ ಏನು ಸಿಗಲ್ಲ ಅಂತ ಇಲ್ಲ, ಪ್ರತಿಯೊಂದು ಐಟಮ್ಸು ಇದೆ. ಬನ್ನಿ ಒಳಗಡೆ ಹೋಗಿ ನೋಡೋಣ ಯಾವ ಥರ ಇದೆ ಅಂತ. ಮೈಸೂರು ಬಸ್ ಸ್ಟ್ಯಾಂಡು ನಾನು ಬೇರೆ ಕಡೆ ಎಲ್ಲ ಬಸ್ ಸ್ಟ್ಯಾಂಡ್ಗಳು ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು. ನಮ್ಮ ಮೈಸೂರು ಬಸ್ ಸ್ಟ್ಯಾಂಡ್ ಇಷ್ಟೊಂದು ಚೇಂಜ್ ಆಗಿದೆ ಅಂತ ನಾನು ಇತ್ತೀಚೆಗೆ ನೋಡಿದ್ದು. ಫಸ್ಟೆಲ್ಲ ನಾನು ಬೇರೆ ಥರನೇ ಇತ್ತು. ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗೋಕ್ಕೆ ಏನೋ ಒಂಥರ ಹಿಂಸೆ ಅನ್ಸೋದು, ಕಷ್ಟ ಅನ್ಸೋದು, ಆ ಥರ ಇತ್ತು. ಇವಾಗ ನೋಡಿದ್ರೆ ಫುಲ್ ಹೈಟೆಕ್ ಆಗೋಗಿದೆ. ಯಾವುದೋ ಮಾಲ್ ಒಳಗಡೆ ಹೋಗ್ತಾ ಇದ್ದೀನಿ ಅನ್ನೋ ಫೀಲ್ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಮಾಲ್ಗಳಿಗೂ ಯಾವ ಇದು ಇಲ್ಲ, ಆ ಥರ ಸೆಡ್ ಹೊಡಿತಾ ಇದೆ. ಅಷ್ಟು ಕ್ಲೀನು, ಅಷ್ಟು ಇದಿದೆ ನೋಡಿ. ಸ್ಟಾರ್ಟಿಂಗ್ ಎಂಟ್ರಿಯಲ್ಲಿ ಹೇಗೆಲ್ಲ ಇದೆ ಅಂತ ನೋಡ್ತಾ ಇದ್ದೀರಲ್ವ. ನಮಗೆ ಬುಕ್ಕಿಂಗ್ ಈ ಕಡೆ ರೈಟ್ ಸೈಡ್ಗೆ ಹೋದರೆ ಬುಕ್ಕಿಂಗ್ ಎಲ್ಲ ಹೇಗೆ ಮಾಡೋದು ಎಲ್ಲ ಅಲ್ಲೇ ಇದೆ. ಯಾವ್ಯಾವ ಊರಿಗೆ ಹೋಗಬೇಕು, ಎಲ್ಲಿಗೆ ಹೋಗ್ಬೇಕು ಎಲ್ಲ ಬುಕ್ ಮಾಡೋದಕ್ಕೆ. ಹಾಗೆ ಈಗ ಲೆಫ್ಟ್ ಕಡೆ ತಿರುಗಿದ್ರೆ ನಿಮಗೆ ವಿಚಾರಣಾ ಕೇಂದ್ರ ಇದೆ. ಏನು ಬೇಕಾದರೂ ವಿಚಾರಿಸ್ಬೋದು. ಯಾವ ಬಸ್ ಎಲ್ಲಿ ಹೋಗುತ್ತೆ, ಎಷ್ಟು ಗಂಟೆಗೆ ಹೋಗುತ್ತೆ, ಎಷ್ಟೊತ್ತಿಗೆ ತಲುಪುತ್ತೆ, ಪ್ರತಿಯೊಂದನ್ನು ವಿಚಾರಣಾ ಕೇಂದ್ರದಲ್ಲಿ ಹೇಳ್ತಾರೆ ನೋಡಿ. ಇದೆ ರೈಟ್ ಸೈಡಲ್ಲಿ ಕಾಣಿಸ್ತಿದೆಯಲ್ಲ ಗೊತ್ತು. ಆಮೇಲೆ ಮಾಲ್ ನೋಡಿ, ಒಳಗಡೆ ನಿಮ್ಗೆ ಏನು ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಬ ಯಾವ್ದ್ಯಾವ್ದು ಇದಿದೆ ಎಲ್ಲ ಪ್ರತಿಯೊಂದು ಇದರಲ್ಲಿ ನೋಟಿಸ್ ಹಾಕಿದ್ದಾರೆ ಆಯಿತಾ. ಒಳಗಡೆ ಹೋದ್ರಂತೂ ಎರಡು ಕಣ್ಣು ಸಾಲಲ್ಲ, ಆದರೆ ವಿಡಿಯೋ ಲಾಂಗ್ ಆಗುತ್ತೆ ಅದರಿಂದ ಒಳಗಡೆ ಹೋಗಿಲ್ಲ. ಫಸ್ಟ್ ಹಾಗೆ ಹೋಗಿ ವಿಡಿಯೋ ಮಾಡೋಣ ಅಂತ ನೋಡಿದೆ, ಬೇಡ ಅನ್ನಿಸ್ತು. ಆಮೇಲೆ ಕ್ಲೀನಿಂಗ್ ನೋಡಿ, ಎಲ್ಲ ದೊಡ್ಡ ದೊಡ್ಡ ಫ ಇದ್ರಲ್ಲಿ ಮಾಲ್ಗಳಲ್ಲಿ ಕ್ಲೀನ್ ಮಾಡೋ ಥರನೇ ಫುಲ್ ಕ್ಲೀನಿಂಗ್ ಗೀನಿಂಗ್ ಎಲ್ಲ ಚೆನ್ನಾಗಿದೆ. ಕ್ಲೀನಿಂಗ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು ಈ ಜಾಗದಲ್ಲಿ. ಎಲ್ಲ ಥರ ಪರ್ಚೇಸಿಂಗ್ ಐಟಮ್ಸ್ಗಳು ಇದ್ದಾವೆ. ವಾಕಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಎಲ್ಲ ಕಡೆ ನೀಟಾಗಿ ವಾಕ್ ಮಾಡಿ ನಾನೆಲ್ಲ ವಿಡಿಯೋ ಮಾಡ್ಕೊಂಡು ಬಂದೆ ಒಂದು ಸೈಡಿಂದ. ನನಗೆ ತುಂಬ ಖುಷಿ ಆಯಿತು. ಬನ್ನಿ ಎಲ್ಲ ತೋರಿಸ್ತಾ ಇದ್ದೀನಿ, ಹಾಗೆ ನೋಡ್ಕೊಂಡು ಹೋಗೋಣ. ಪ್ರತಿಯೊಂದುವೇ ಪ್ರತಿಯೊಂದು ನೋಡಿ. ಮಹಿಳೆಯರ ಕೊಠಡಿ, ಮಹಿಳೆಯರ ವಿಶ್ರಾಂತಿ ಸ್ಥಳ ಹೇಗಿದೆ ನೋಡಿ. ಪ್ರತಿಯೊಂದಕ್ಕೂ ಎಲ್ಲ ಸೌಲಭ್ಯ ಇದೆ. ಮುಂಚೆನೂ ಇತ್ತು ಅನ್ನಿ, ಆದರೆ ಇಷ್ಟೊಂದು ಕ್ಲೀನ್ ಇರಲಿಲ್ಲ, ಇಷ್ಟೊಂದು ಇದಿರಲಿಲ್ಲ. ನೋಡಿ, ತುಂಬ ಕ್ಲೀನಾಗಿದೆ.
ಎಲ್ಲದಕ್ಕೂ ಸೌಲಭ್ಯಗಳು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್. ನಾನು ತುಂಬ ವರ್ಷಗಳೇ ಆಗಿತ್ತು ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ನಾನು ಬಸ್ಸಲ್ಲಿ ಓಡಾಡಿ. ಸಿದ್ದರಾಮಯ್ಯ ಅವರು ಫ್ರೀ ಬಸ್ ಕೊಟ್ಟಿದ್ರು ನಾನು ಲಾಂಗ್ ಬಸ್ಸಲ್ಲಿ ಎಲ್ಲೂ ಹೋಗೇ ಇರಲಿಲ್ಲ ಫ್ರೀಯಾಗಿ. ಇದು ನನಗೆ ನಮ್ಮ ಅತ್ತಿಗೆಯವ್ರು ಕರೆದ್ರು ಅಂತೇಳಿ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ಹೋದೆ. ನೋಡಿ ಬಸ್ ಸ್ಟ್ಯಾಂಡ್ ಖುಷಿ ಆಯಿತು. ಅಯ್ಯೋ ತುಂಬ ವರ್ಷ ಆಯಿತು ನಾನು ಬಸ್ ಸ್ಟ್ಯಾಂಡ್ ಒಳಗಡೆ ಬಂದು ಅಂತೇಳಿ ವಿಡಿಯೋ ಮಾಡಿಕೊಂಡೆ. ನೋಡಿ ಎಲ್ಲ ಸೌಲಭ್ಯನೂ ಕೊಟ್ಟಿದ್ದಾರೆ. ಚಾರ್ಜ್ ಹಾಕ್ಕೊಳ್ಳೋದಕ್ಕೂ ಒಂದು ಸೌಲಭ್ಯ ಮಾಡಿದ್ದಾರೆ. ಇಲ್ಲೊಬ್ಬ ನೋಡಿ ಎಷ್ಟು ಫ್ರೀಯಾಗಿ ಆರಾಮಾಗಿ ಮೈ ಮರ್ತಿದ್ದಾನೆ ಅಂದರೆ, ಇವ್ರಿಗೆ ಹೆಂಡ್ತಿ ಮಕ್ಕಳು ಮ ಯಾರ ಮೇಲೂ ಜ್ಞಾನ ಇಲ್ಲದೆ ಮಲಗ್ಬಿಟ್ಟಿದ್ದಾನೆ. ಈ ಥರ ಜನನೂ ಇದ್ದಾರೆ ನಮ್ಮ ಪ್ರಪಂಚದಲ್ಲಿ ಅಂತ ನೋಡಿ ಒಂದು ಸ್ಮೈಲಿ ಕೊಟ್ಟಿದ್ದೀನಿ. ಅಲ್ಲ, ಏನೋ ಒಂದು ಸ್ವಲ್ಪ ಕ್ಲೀನಾಗಿದೆ ಅಂದ್ಬಿಟ್ಟು ಬಂದೆಲ್ಲ ಅಲ್ಲೇ ಹಾಸ್ಕ ಹೊಸ್ಕ ಮನಿಕಬಿಡ್ತಾರೆ. ಮಧ್ಯಾಹ್ನ ಅನ್ನಲ್ಲ, ಬೆಳಗ್ಗೆ ಅನ್ನಲ್ಲ, ಅದೇನು ಟೈಮ್, ಸಾಯಂಕಾಲ ಒಂದು ಆರು ಗಂಟೆ ಟೈಮು ಆಗಲೇ ಹೋಗಿ ಅಷ್ಟರ ಮಟ್ಟ ಕುಡ್ದು ಮಲಗ್ಬಿಟ್ಟಿದ್ದಾನೆ. ಆ ಥರ ಏಳೆಂಟು ಜನ ಮಲಗಿದ್ರು. ನೀ ನಾನು ಎಲ್ಲರನ್ನೇನು ವೀಡಿಯೋ ಮಾಡಿಲ್ಲ, ಒಬ್ಬರನ್ನ ಮಾತ್ರ ಮಾಡಿದೆ. ಕೆಟ್ಟದ್ದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ವಿಡಿಯೋ. ಆದ್ರೂ ಸ್ವಲ್ಪ ಸ್ಮೆಲ್ ಇದೆ ವಾಶ್ರೂಮು ಮತ್ತು ಆ ಬಸ್ ಸ್ಟ್ಯಾಂಡಿಂದ ಆ ಕಡೆ ಗೋಡೆಗಳು ಆ ಕಡೆ ಎಲ್ಲ ಅಂತೂ ಹೆವಿ ಸ್ಮೆಲ್ ಇದೆ. ಅದೊಂದು ಸ್ವಲ್ಪ ಕ್ಲೀನ್ ಆಯಿತು, ಅದು ಸ್ಮೆಲ್ ಒಂದು ಸ್ವಲ್ಪ ಅವಾಯ್ಡ್ ಮಾಡಿದ್ರು ಅಂದರೆ ನಮ್ಮ ಮೈಸೂರಂತ ಮೈಸೂರು ಬಸ್ ಸ್ಟ್ಯಾಂಡ್ ಬೇರೆ ಯಾವ ಊರಲ್ಲೂ ಇರೋದಿಲ್ಲ, ಅಷ್ಟು ನೀಟಾಗಿರುತ್ತೆ. ನಾನು ಒಂದು ಜ್ಯೂಸ್ ಕುಡಿಯೋಣ ಹೇಗಿರುತ್ತೆ ಅಂತೇಳಿ ಚೆಕ್ ಮಾಡೋಣ ಅಂತ ಒಂದು ಜ್ಯೂಸ್ ತಗೊಂಡೆ ಫ್ರೆಂಡ್ಸ್. ಆದರೆ ನಿಜಕ್ಕೂ ನಾವು ಮನೇಲಿ ಮಾಡ್ಕೊಂಡು ಕುಡಿಯೋಷ್ಟು ನೀಟಾಗಿರಲ್ಲ, ಅಷ್ಟು ಚೆನ್ನಾಗಿರ್ಲಿಲ್ಲ. ಒಂದು ಗ್ಲಾಸ್ ಹಾಲಿಗೆ ಒಂಚೂರು ಇದಾಕ್ಬಿಟ್ಟು ಕೊಟ್ಟ, ಇಷ್ಟ ಆಗಲಿಲ್ಲ. ನಾನು ಬೈದ್ಬಿಟ್ಟು ಸುಮ್ಮನೆ ಬಂದೆ, ಇಷ್ಟ ಆಗಿಲ್ಲ. ನೋಡಿ ಬಸ್ ಹತ್ತುತ್ತಾ ಇದ್ದೀವಿ ಅಂತ ಏನು ರಶ್ ಇಲ್ಲ ಫ್ರೆಂಡ್ಸ್. ಅರ್ಧ ಅರ್ಧ ಗಂಟೆಗೂ ಮಹದೇಶ್ವರ ಬೆಟ್ಟಕ್ಕೆ ಬಸ್ ಬಿಟ್ಟಿದ್ದಾರೆ. ಎನಿ ಟೈಮ್ ನೀವು ಹೋಗ್ಬೋದು, ಎನಿ ಟೈಮ್ ಬರ್ಬೋದು ವಾಪಸ್ಸು. ನೈಟಲ್ಲೂ ಕೂಡ ವಾಪಸ್ ನಿಮ್ಗೆ ಯಾವ ಟೈಮ್ ಬೇಕಂದ್ರೆ ಆ ಟೈಮಲ್ಲಿ ವಾಪಸ್ ಬಸ್ ಇದೆ. ನೀವು ಈ ಕಡೆಯಿಂದ ಹೋಗ್ಬೇಕಾದ್ರೂ ಅಷ್ಟೇ, ನಿಮಗೆ ಯಾವ ಟೈಮ್ ಬೇಕಂದ್ರೆ ಆ ಟೈಮಲ್ಲಿ ಬಸ್ಗಳಿದ್ದಾವೆ. ಫ್ರೀ ಬಸ್, ನಮಗೆ ಬಸ್ ಸಿಗಲ್ಲ, ತುಂಬ ರಶ್ಶು, ನೂಕು ನುಗ್ಗಲು ಏನಿಲ್ಲ ಫ್ರೆಂಡ್ಸ್. ಎಷ್ಟು ಫ್ರೀಯಾಗಿ ಹತ್ಕೊಂಡೋಗಿ ಸೀಟು ಫ್ರೀಯಾಗಿ ಸಿಕ್ತು. ಆರಾಮಾಗಿ ಕೂತ್ಕೊಂಡು ನಾನು ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ನೋಡಿ ಬೆಟ್ಟ ಎಂಟ್ರಿ ಆಯಿತು, ತುಂಬ ಖುಷಿ ಆಯಿತು. ನಾನು ದರ್ಶನ ಮಾಡಿ ವಾಪಸ್ ಬರೋ ವಿಡಿಯೋ ಮಾಡಿಲ್ಲ. ಇದನ್ನು ನೋಡಿ ನಿಮಗೆ ಖುಷಿ ಆದರೆ ಒಂದು ಸಬ್ಸ್ಕ್ರೈಬರಾಗಿ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ನೀವುಗಳು ಹೋಗಿ ಬೆಟ್ಟಕ್ಕೆ ಹೋಗಿ ಬನ್ನಿ, ದರ್ಶನ ಮಾಡಿ ಬನ್ನಿ. ನೋಡಿ ಖುಷಿಯಾಗಿದೆ ನನಗಂತೂ ತುಂಬ.
ನೈಟು ನೀವು ಯಾವ ಟೈಮಲ್ಲಿ ಬೇಕಾದರೂ ವಾಪಸ್ ಬರ್ಬೋದು ಫ್ರೆಂಡ್ಸ್. ಅದನ್ನ ಎರಡು ಗಂಟೆ ರಾತ್ರಿ ಗಂಟನೂ ದೇವ್ರ ದರ್ಶನ ಆಗುತ್ತೆ. ಎರಡು ಗಂಟೆಯಿಂದ ವಾಪಸ್ ನಿಮಗೆ ಅಲ್ಲಿ ಯಾವ ಪ್ರತಿ ಅವರ್ಸಲ್ಲೂ ನಿಮಗೆ ವಾಪಸ್ ಬಸ್ ಇದೆ. ಬೆಳಗಿನ ಜಾವ ನೀವು ವಾಪಸ್ ಮನೆಗೆ ಬರ್ಬೋದು. ನಾನು ಸಾಯಂಕಾಲ ಆರು ಗಂಟೆಗೆ ಹತ್ತದೆ ಆರು ಗಂಟೆಗೆ ಹತ್ತದೆ ನಾನು ಹತ್ತುವರೆಗೆ ಹೋಗಿ ದರ್ಶನ ಇದು ಬೆಟ್ಟದಲ್ಲಿ ಇದು ಇಳಿದೆ. ಮತ್ತು ಹನ್ನೊಂದು ಗಂಟೆಗೆಲ್ಲ ಒಳಗಡೆ ಲೈನಲ್ಲಿ ನಿಂತಿದ್ದು. ಹನ್ನೆರಡು ಗಂಟೆಗೆಲ್ಲ ದರ್ಶನ ಮುಗೀತು. ಹನ್ನೆರಡು ಹನ್ನೆರಡುವರೆಗೆಲ್ಲ ನಾವು ದರ್ಶನ ಮುಗಿಸಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಈಚೆ ಎಲ್ಲ ಬಂದು ಕೈ ಮುಗ್ದು ಪ್ರೇಯರ್ ಮಾಡಿ ಮತ್ತು ಈಚೆ ಎಲ್ಲ ಕರ್ಪೂರ ಮತ್ತು ಧೂಪ ಗೀಪ ಇದೆಲ್ಲ ಮಾಡಿ ನಾವು ಮತ್ತೆ ದೇವಸ್ಥಾನದ ಹತ್ರ ಎಲ್ಲ ಸ್ವಲ್ಪ ಹೊತ್ತು ಕಾಲ ತಳ್ಳಿ ಮತ್ತೆ ಬಂದು ನಾವು ಒಂದು ಗಂಟೆಗೆ ಬಸ್ ಹತ್ತಿದೆವು ಫ್ರೆಂಡ್ಸ್. ನೋಡಿ ಎಷ್ಟು ಈಸಿಯಾಗಿ ನಾವು ನೈಟು ಫುಲ್ಲು ಎಷ್ಟು ಜನ ಇರ್ತಾರೆ ಅಂದರೆ ಫ್ರೆಂಡ್ಸ್, ಅಷ್ಟು ಜನ ಇರ್ತಾರೆ. ಅಮಾವಾಸ್ಯೆ ಟೈಮಲ್ಲಂತೂ ಎನಿ ಟೈಮ್ ಜನ, ಎನಿ ಟೈಮ್ ನೈಟ್ ಫುಲ್ಲು ಜನ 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 ಇರ್ತಾರೆ. ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಅಲಂಕಾರ ಮಾಡಿದ್ದಾರೆ ನೋಡಿ. ಯುಗಾದಿ ಹಬ್ಬದ ಅಮಾವಾಸ್ಯೆದು ಇದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಒಂದೊಂದು ಸತಿ ಹೋಗಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ದರ್ಶನ ಮಾಡಿ. ಮತ್ತು ನಾನಂತೂ ಬೆಳಗಿನ ಜಾವ ನಾನು ಐದು ಗಂಟೆಗೆ ವಾಪಸ್ ಬಂದೆ ಫ್ರೆಂಡ್ಸ್. ನೋಡಿ ಚೆನ್ನಾಗಿದೆ, ನೀವು ಹೋಗಿ ದರ್ಶನ ಮಾಡಿ.